ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದನ್ನು ಅವರ ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಖಂಡಿಸಿದರು. ಕಾಳಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಚಿಂಚೋಳಿ ಮತ್ತು ಕಾಳಗಿ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳು ಪತ್ರಿಕಾಗೋಷ್ಠಿ ನಡೆಸಿ ವೀರಣ್ಣ ಗಂಗಾಣಿ ಮಾತನಾಡಿ, ಹಿಂದೂ ಸಮಾಜಕ್ಕೆ ಬೆನ್ನೆಲುಬಾಗಿ ಜೀವನವನ್ನೇ ಮುಡುಪಾಗಿಟ್ಟ ಬಸನಗೌಡ ಪಾಟೀಲ್ ಯತ್ನಾಳ್ ಹಗಲಿರುಳು ಎನ್ನದೆ ಹಿಂದೂ ಸಮಾಜಕ್ಕಾಗಿ ಶ್ರಮಿಸಿರುವ ಹಿಂದೂ ಹುಲಿ ಎಂದೇ ತನ್ನದೇ ಆದ ಛಾಪು ಮೂಡಿಸಿದವರು. ಅವರ ಉಚ್ಚಾಟನೆಯಿಂದ ಉತ್ತರ ಕರ್ನಾಟಕದ ಕಾರ್ಯಕರ್ತರಲ್ಲಿ ದೊಡ್ಡ ಆಘಾತವಾಗಿದೆ. ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡುವ ಆದೇಶವನ್ನ ಮರುಪರಿಶೀಲಿಸಿ ತಕ್ಷಣವೇ ಮರಳಿ ಪಕ್ಷಕ್ಕೆ ತರಬೇಕು ಮತ್ತು ಈಗ ಮಾಡಿರುವ ತಪ್ಪಿಗಾಗಿ ಕರ್ನಾಟಕ ರಾಜ್ಯದ ಬಿಜೆಪಿ ಅಧ್ಯಕ್ಷರನ್ನಾಗಿ ಅವರನ್ನು ನೇಮಕ ಮಾಡಬೇಕು. ರೈತರ ಹಾಗೂ ಉತ್ತರ ಕರ್ನಾಟಕದ ಪರವಾಗಿ ಧ್ವನಿ ಎತ್ತಿದ್ದೇ ತಪ್ಪಾಯ್ತಾ? ಕಾಂಗ್ರೆಸ್ ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂತ ಹೇಳಿದ್ದು ತಪ್ಪಾಯ್ತಾ? ಆಗ 40% ಸೀಟು ಬಂದಿದೆ. ಮುಂದಿನ ದಿನಗಳಲ್ಲಿ 6 ಸೀಟು ಬರುವ ಲಕ್ಷಣವೂ ಇಲ್ಲ. ಉಚ್ಚಾಟನೆ ಆದೇಶವನ್ನ ಹಿಂಪಡೆಯಬೇಕು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನದಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೇರೆ ರಾಜ್ಯ ಮಾಡಿ ಆ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸೇನೆಯ ಮತ್ತು ರೈತ ಸಂಘದ ತಾಲೂಕು ಅಧ್ಯಕ್ಷ ವೀರಣ್ಣ ಗಂಗಾಣಿ, ಬಿಜೆಪಿ ಪಕ್ಷದ ಕಾರ್ಯಕರ್ತರಾದ ಸೋಮಶೇಖರ್ ಮಠ್, ರೇವಣಸಿದ್ದಯ್ಯ ಮಠಪತಿ, ಅಶೋಕ್ ಕುಮಾರ್ ಪಾಟೀಲ್, ಭೀಮಶಂಕರ್ ಲಿಂಗಶೆಟ್ಟಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail, ONSPOT News, Kalagi.
ದಿವಸ ನಾವು ಈ ಪತ್ರಿಕೆಗೋಷ್ಠಿ ಮಾಡಿರ್ತಕ್ಕಂಥದ್ದು ಏನಂತ ಕೇಳಿದ್ರೆ, ಹಿಂದೂ ಸಮಾಜಕ್ಕೆ ಬೆನ್ನೆಲುಬಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಹಗಲಿರುಳು ಎನ್ನದೇ ಸಮಾಜಕ್ಕಾಗಿ ದುಡಿತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯುವಕರ ಕಣ್ಮಣಿ, ಈ ನಮ್ಮ ಕಲ್ಯಾಣ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಯಾರ ಅಭಿಮಾನಿಗಳು ಹೊಂದಿದ್ದಾರೆ ಅಂದ್ರೆ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಅಂತೇಳಿ ಈ ಸಂದರ್ಭದಾಗ ಹೇಳ್ಬೇಕಾಗ್ತದ. ಈಗಾಗಲೇ ಅವರಿಗೆ ಬಿಜೆಪಿ ಪಕ್ಷ ಏನು ಉಚ್ಚಾಟನೆ ಮಾಡಿ ಕೈ ಬಿಟ್ಟಿದೆ ಅಲ್ಲ, ಅದು ನಾವು ಎಲ್ಲ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳು ಖಂಡಿಸ್ತೀವಿ. ಕೂಡಲೇ ಅವ್ರಿಗೇನು ಉಚ್ಚಾಟನೆ ಮಾಡಿರಿ ನೀವು, ಅವರಿಗೆ ಹಿಂದಕ್ಕೆ ತಗೋಬೇಕು, ಅವ್ರಿಗೆ ಪರಿಶೀಲನೆ ಮಾಡಿ ಮತ್ತೆ ಅವರಿಗೆ ಸ್ಥಾನಮಾನ ಕೊಡಬೇಕು ಬಿಜೆಪಿಯಲ್ಲಿ. ಮತ್ತು ಕೊಡದೇ ಇದ್ದಲ್ಲಿ ಮುಂದಿನ ದಿನಮಾನದಾಗ ಇಡೀ ನಮ್ಮ ಕರ್ನಾಟಕದಾಗ ದಂಗೆ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ನಮ್ಮ ಹಿಂದುಳಿದ ಚಿಂಚೋಳಿ ಮತ್ತು ಕಾಳಗಿ ಈ ಭಾಗದಲ್ಲಿ ಅವ್ರದ್ದು ಹೆಚ್ಚಿಗೆ ಪ್ರಭಾವ ಅದ. ಎದರಿಂದ ಪ್ರಭಾವ ಆಗ್ಯದ ಅಂದ್ರೆ ನಮ್ಮ ಭಾಗದಾಗ ಇವತ್ತಿನ ತನ ಯಾರು ಭೀ ನಮ್ಮಲ್ಲಿ ಕಂಪ್ನಿ ಹಾಕಿದಿಲ್ಲ. ಅಂಥ ಕಾರ್ಖಾನೆ ನಮ್ಮ ಭಾಗದಾಗ ಬಸನಗೌಡ ಪಾಟೀಲ್ ಅವ್ರು ಯತ್ನಾಳ್ ಅವ್ರು ಹಾಕಿದಾರೆ. ಅದಕ್ಕಾಗಿ ಮುಂದಿನ ದಿನಮಾನದಾಗ ಅವರಿಗೆ ಹಿಂದಕ್ಕೆ ತೋಲಿಲ್ಲ ಅಂದ್ರೆ ನಾವು ನಮ್ಮ ಎರಡೂ ಅವಳಿ ತಾಲೂಕುಗಳೇನವ ಚಿಂಚೋಳಿ ಮತ್ತು ಕಾಳಗಿ ಬಂದ್ ಮಾಡ್ಬೇಕಾಗ್ತದಂತ ಈ ಸಂದರ್ಭದಾಗ ಹೇಳ್ತೀವಿ. ಈಗಾಗಲೇ ನಮ್ಮ ಎರಡೇ ತಾಲೂಕು ಅಲ್ಲ, ಸೇಡಂ ಆಗಿರ್ಬೋದು, ಮಾಗಾಂವ್ ಆಗಿರ್ಬೋದು, ಕಮಲಾಪುರ ಆಗಿರ್ಬೋದು, ಹುಮ್ನಾಬಾದ್ ಆಗಿರ್ಬೋದು, ಚಿತ್ತಾಪುರ ಆಗಿರ್ಬೋದು, ಬೀದರಿನ ತಾಲೂಕುಗಳು ಸಹ ಆಗಿರ್ಬೋದು, ಆ ರೈತರಿಗೆ ಎಷ್ಟು ಅನುಕೂಲ ಮಾಡಿಕೊಟ್ರೆ ಅನ್ನೋದು ನಮಗೆ ಗೊತ್ತದೆ ಈ ಭಾಗದ ಜನರಿಗೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀನಿ, ವಾಪಸ್ ತಗೋದೇ ಇದ್ದಲ್ಲಿ ಮುಂದಿನ ದಿನಮಾನದಾಗ ಉಗ್ರ ಹೋರಾಟ ಮಾಡ್ತೇವಂತ ಈ ಸಂದರ್ಭದಾಗ ಹೇಳ್ತೀವಿ. ಜೈ ಬಸನಗೌಡ ಪಾಟೀಲ್ ಯತ್ನಾಳ್! ಹಿಂದೂ ಹುಲಿಗೆ, ಫೈರ್ ಬ್ರ್ಯಾಂಡ್ಗೆ ಜೈ ಬಸನಗೌಡ ಪಾಟೀಲ್ ಯತ್ನಾಳ್!
ತಮ್ಮ ಹೆಸರು ಸರ್?
ವೀರಣ್ಣ ಗಂಗಾಣಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.